ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇವತ್ತು ಹಳ್ಳಿ ಸ್ಟೈಲ್ನಲ್ಲಿ ಮೊಳಕೆ ಹುಳ್ಳಿಕಾಳು ಮತ್ತು ಹರಿವೆ ಸೊಪ್ಪು ಹಾಕಿ bassaru ಮಾಡ್ತಾಯಿದ್ದೀನಿ. ಹುಳ್ಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದರಲ್ಲೂ ಮೊಳಕೆ ಕಟ್ಟಿದ ಹುಳ್ಳಿಕಾಳಂತೂ ಇನ್ನೂ ಒಳ್ಳೆಯದು. ಮೊಳಕೆ ಕಟ್ಟಿದ ಹುಳ್ಳಿಕಾಳಿನಲ್ಲಿ ಸುಮಾರು ರೆಸಿಪಿಗಳನ್ನ ಮಾಡ್ತಾರೆ. ಇವತ್ತು ನಾನು ಅದರಲ್ಲಿ bassaru ಮಾಡ್ತಾಯಿದ್ದೀನಿ. ಸುಮಾರು ಒಂದು 1/4 kgಯಷ್ಟು ಹುಳ್ಳಿಕಾಳನ್ನ ತೊಳೆದು ನೆನೆಲಿಕ್ಕಿಡ್ತಾಯಿದ್ದೀನಿ. ಈ ಹುಳ್ಳಿಕಾಳು ನೆಂದ ಮೇಲೆ ದಪ್ಪ ಆಗುತ್ತೆ, ಹಾಗಾಗಿ ಇದಕ್ಕೆ ಮುಕ್ಕಾಲು ಭಾಗದಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಲೋಟ ಕಾಳಿಗೆ 3 ಲೋಟದಷ್ಟು ನೀರು ಹಾಕಬೇಕು. ಇದನ್ನು ಸುಮಾರು 12 ಗಂಟೆ ಕಾಲ ನೆನೆಲಿಕ್ಕಿಟ್ಟಿದ್ದೀನಿ. ನಾನು ರಾತ್ರಿ 9 ಗಂಟೆಗೆ ನೆನೆಲಿಕ್ಕಿಟ್ಟಿದ್ದು, ಬೆಳಗ್ಗೆ 9:30 10 ಗಂಟೆ ಅಷ್ಟೊತ್ತಿಗೆ ಇದನ್ನು ಬಸಿ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ನೆಂದಿದೆ ಇದು ಕಾಳು. ಇದನ್ನೀಗ ನೀರನ್ನೆಲ್ಲ ಸೋಸಿ ಕಾಳನ್ನು ಮಾತ್ರ ತೊಗೋಬೇಕು. ಹಾಗಾಗಿ ನಾನು ಇದನ್ನೊಂದು ಜಾಲರಿಗೆ ಹಾಕಿ ನೀರನ್ನು ಮತ್ತು ಕಾಳನ್ನು ಬೇರೆ ಮಾಡ್ತಾಯಿದ್ದೀನಿ. ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡ್ಮೇಲೆ ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಕೋಬೇಕು. ಸುಮಾರು ಒಂದು 10-15 ನಿಮಿಷ ಈ ಥರ ಹರಡಿದರೆ ಇದರಲ್ಲಿರೋ ಹೆಚ್ಚಿನ ನೀರು ಬಸ್ತೋಗುತ್ತೆ. ಆಮೇಲೆ ಇದನ್ನು ಗಂಟು ಕಟ್ಟಿ ಮೊಳಕೆ ಕಟ್ಟಲಿಕ್ಕೆ ಇಡ್ತಾಯಿದ್ದೀನಿ. ನೀರೇನಾದರೂ ಜಾಸ್ತಿ ಇದ್ದರೆ ಕಾಳೆಲ್ಲ ಒಂಥರ ಮೊಳಕೆ ಕಟ್ಟಿದ ಮೇಲೆ ಅಂಟಂಟಾದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಈ ಥರ ನೀರನ್ನು ಆರಾಕಿ ಆಮೇಲೆ ಗಂಟು ಕಟ್ಟಿ ಮೊಳಕೆ ಕಟ್ಟಿಟ್ಟರೆ ಕಾಳು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಗಂಟು ಕಟ್ಟಿ ಇದ್ರ ಮೇಲೊಂದು ಭಾರ ಹೇರ್ತಾ ಇದ್ದೀನಿ. ಇದು ಸುಮಾರು 12 ಗಂಟೆನಾದರೂ ಬಿಟ್ಟರೆ ಚೆನ್ನಾಗಿ ಮೊಳಕೆ ಬರುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿ ಮೊಳಕೆ ಬಂದಿದೆ. ಈಗ ಈ ಕಾಳನ್ನು ನಾನೊಂದು ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಮುಂಚೆ ಈ ಥರ ಮೊಳಕೆ ಕಟ್ಟಿದ ಕಾಳನ್ನು ಒಣಗಿಸಿ ಶೇಖರಿಸಿಟ್ಕೊಂಡು ಬೇಕಾದಂಥ ಸಾರುಗಳಿಗೆ ಒಂದೊಂದು ಹಿಡಿಯಷ್ಟು ಹಾಕ್ತಾಯಿದ್ರು. ಈಗ ಫ್ರಿಜ್ಗಳಲ್ಲಿ ಇಟ್ಕೋಬೋದು. ನಾನು ಕಾಳಿಗೆ ಸುಮಾರು 3/4 ಲೀಟ್ರಷ್ಟು ನೀರು ಹಾಕಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಹಾಕಿ ಕುಕ್ಕರಲ್ಲಿ 2 ವಿಷಲ್ ಕೂಗಿಸ್ತಾ ಇದ್ದೀನಿ. ಸುಮಾರು 4 ಕಟ್ನಷ್ಟು ಎಳೆ ಅರಿವೆ ಸೊಪ್ಪು ತೊಗೊಂಬಂದಿದ್ದೀನಿ. ಅದನ್ನು ಕ್ಲೀನ್ ಮಾಡಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಸುಮಾರು ಇದಕ್ಕೆ ಒಂದು 1/4 ಲೀಟ್ರಷ್ಟು ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಿದ್ದೀನಿ. ಇಲ್ಲಿ ಸೊಪ್ಪು ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದರೆ ಸಾಕು. ಕಾಳಿಗೂ ಹಾಕಿದ್ದೀನಿ, ಇಲ್ಲಿ ಸೊಪ್ಪು ಬೇಯಲಿಕ್ಕೂ ಉಪ್ಪು ಹಾಕ್ತಾಯಿದ್ದೀನಿ. ಹುಳ್ಳಿಕಾಳು ಬೇಯಲಿಕ್ಕೆ ತುಂಬ ಟೈಮ್ ಬೇಕು, ಹಾಗಾಗಿ ಅದನ್ನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಸೊಪ್ಪನ್ನು ಕುಕ್ಕರಲ್ಲಿ ಇಟ್ಟರೆ ತುಂಬ ಮೆತ್ತಗಾಗುತ್ತೆ, ಹಾಗಾಗಿ ಇದನ್ನು ಡೈರೆಕ್ಟಾಗಿ ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸೊಪ್ಪು ಮತ್ತು ನೀರನ್ನು ಬೇರ್ಪಡಿಸ್ತಾ ಇದ್ದೀನಿ. ನಾನಿಲ್ಲಿ ಬಸಿ ಹಾಕೋ ಪಾತ್ರೆಯಲ್ಲಿ ಈ ಸೊಪ್ಪನ್ನು ಬೆಂದಿರೋದನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ಥರ ಪಾತ್ರೆ ಇಲ್ಲ ಅಂದರೆ ಸ್ಟೀಲಿಂದು ಜ್ಯೂಸ್ ಸೋಸೋದಿರುತ್ತಲ್ಲ, ಅದರಲ್ಲಿ ಸಹಿತ ಈ ಥರ ಬಸ್ಕೋಬೋದು. ಈಗ ಕುಕ್ಕರಲ್ಲಿ ಬೆಂದಿದೆಯಲ್ಲ ಕಾಳು, ಅದನ್ನು ಇದಕ್ಕೆ ಸುರಿತಾ ಇದ್ದೀನಿ.
ಇದರಲ್ಲೀಗ 2 ಸೌಟ್ನಷ್ಟು ಕಾಳನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ತಿದ್ದೀನಿ. ಇದು ತಣ್ಣಗಾಗಲಿ, ಇದು ರುಬ್ಲಿಕ್ಕೆ ಬೇಕು. ಇನ್ನು ಈಗ ಉಳಿದಿರೋ ಕಾಳನ್ನು ಇನ್ನೊಂದು ದೊಡ್ಡ ಪ್ಲೇಟಿಗೆ ಹಾಕಿ ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ಇಷ್ಟು ಇದ್ರದ್ದು ಕಟ್ಟು ಬಂದಿದೆ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಈಗ ಒಂದು ಬಾಣಲಿ ಕಾಯಕ್ಕಿಟ್ಟು ಅದಕ್ಕೆ ಒಂದು 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಅದಕ್ಕೆ ಸುಮಾರು 2 ಮೀಡಿಯಮ್ ಸೈಜಿನ ಈರುಳ್ಳಿನ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡಿ ಉರಿಲಿಕ್ಕೆ ಹಾಕಿದ್ದೀನಿ. ಒಂದು 10 ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಇಲ್ಲಿ ಖಾರ ನೋಡಿ ಉಪಯೋಗಿಸಿ ಮೆಣಸಿನ್ಕಾಯಿ, ಕೆಲವು ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ. ಒಂದು 10 ಎಸ್ಲು ಬೆಳ್ಳುಳ್ಳಿ. ಇದಿಷ್ಟನ್ನು 1 ನಿಮಿಷ ಉರಿಬೇಕು. ಇದು ಸ್ವಲ್ಪ ಹುರಿದ ಮೇಲೆ 1 ಟೀ ಸ್ಪೂನ್ನಷ್ಟು ಜೀರಿಗೆ, ಒಂದು ಹಿಡಿಯಷ್ಟು ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪು ಹಾಕಿ ಇನ್ನೂ 1 ನಿಮಿಷದಷ್ಟು ಉರಿಬೇಕು. ಉರಿ ಸ್ವಲ್ಪ ಸಣ್ಣ ಇರಲಿ, ಇಲ್ಲಾಂದರೆ ಈರುಳ್ಳಿ ಎಲ್ಲ ಸೀದೋಗುತ್ತೆ. ನೋಡಿ, ಇಷ್ಟು ಬೆಂದ ಮೇಲೆ ಇದನ್ನು ತಣ್ಣಗಾಗ್ಲಿಕ್ಕೆ ಇಡ್ತಾ ಇದ್ದೀನಿ. ಈಗೊಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ರುಬ್ಲಿಕ್ಕೆ ಅಂತ ಎತ್ತಿಟ್ಟಿದ್ದು ಸೊಪ್ಪು ಮತ್ತು ಮೊಳಕೆ ಹುರುಳಿಕಾಳಿನ ಮಿಶ್ರಣ ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ನಷ್ಟು ಫ್ರೆಶ್ಶಾಗಿ ತುರಿದಿರೋ ಕಾಯಿ ತುರಿ. ಈ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವಿನ ಸೊಪ್ಪು ಹುರಿದಿದ್ವಲ್ಲ ಅದು ತಣ್ಣಗಾಗಿದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ತೊಳೆದು ನೆನೆಸಿಟ್ಟಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಹುಣಸೆಹಣ್ಣು ಬೇಡ ಅಂದರೆ ಅದರ ರಸ ಹಾಕ್ಬೋದು. ಒಂದು 1/4 ಟೀ ಸ್ಪೂನ್ನಷ್ಟು ಸಾಂಬಾರು ಪುಡಿ ಹಾಕ್ತಿದ್ದೀನಿ. ಸಾಂಬಾರು ಪುಡಿ ತುಂಬ ಉಪಯೋಗಿಸ್ಬಾರ್ದು ಈ ಸಾರಿಗೆ. ಈಗ ಇದನ್ನು ರುಬ್ಬಲಿಕ್ಕೆ ಇಲ್ಲಿ ಕಟ್ಟು ಬಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನೇ ಉಪಯೋಗಿಸಿ ರುಬ್ತಾ ಇದ್ದೀನಿ. ಇದಕ್ಕೆ ಮೇಲೆ ನೀರು ಹಾಕ್ತಾಯಿಲ್ಲ ನಾನು. ಜೊತೆಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಬಿದ್ದೀನಿ. ಇದೇ ಪಾತ್ರೆಯಲ್ಲಿ ಸಾರು ಮಾಡಬೇಕು, ಹಾಗಾಗಿ ನಾನು ಈ ಕಟ್ಟನ್ನು ಇನ್ನೊಂದು ಪಾತ್ರೆಗೆ ಹಾಕಿ ಈ ಪಾತ್ರೆಗೆ ರುಬ್ಬಿರೋ ಮಿಶ್ರಣನ ಹಾಕ್ತಾಯಿದ್ದೀನಿ. ಬಸ್ಸಾರಿಗೆ ಮಾತ್ರ ನಿಮಗೆ ಸಾರು ಎಷ್ಟು ಬೇಕು ಅನಿಸುತ್ತೋ ಅಷ್ಟನ್ನು ನೀರು ಹಾಕ್ಕೊಂಡು ಮುಂಚೆನೇ ಬೇಯಿಸ್ಕೋಬೇಕು. ಮೇಲೆ ಬರೀ ನೀರನ್ನು ಉಪಯೋಗಿಸೋದಕ್ಕಿಂತ ಇದ್ರ ಕಟ್ಟಲ್ಲೇ ಎಲ್ಲ ರುಬ್ಬೋದು, ಮಿಕ್ಸಿ ತೊಳೆಯೋದು ಮಾಡ್ಕೊಂಡ್ರೆ ಸಾರು ತುಂಬ ರುಚಿಯಾಗಿರುತ್ತೆ. ಸಾಧ್ಯ ಆದಷ್ಟು ಮೇಲೆ ನೀರನ್ನು ಬಳಸಬೇಡಿ. ನೋಡಿ, ಈ ಕಟ್ಟು ಬಸ್ತಿದ್ದೀನಲ್ಲ ಅದೇ ನೀರಲ್ಲಿ ಮಿಕ್ಸಿನೆಲ್ಲ ತೊಳೆದು ಆ ನೀರನ್ನು ಈ ಸಾರುಳಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಟ್ಟು ಉಳಿದಿದೆ, ಅದನ್ನು ಈ ಸಾರುಳಿಗೆ ಹಾಕ್ತಾಯಿದ್ದೀನಿ. ಈಗ ಉಳಿದಿದ್ದ ಕಾಳೆಲ್ಲ ಇತ್ತಲ್ಲ ಅದನ್ನು ಒಂದು ತಟ್ಟೆನಲ್ಲಿ ಆರ್ಲಿಕ್ಕಿಟ್ಟಿದ್ದೆ, ಅದು ತಣ್ಣಗಾಗಿದೆ. ಇದನ್ನೆಲ್ಲ ಚೆನ್ನಾಗಿ ಹಿಂಡಿ ಈ ಕಾಳನ್ನು ಬೇರೆ ಇಡ್ತಾ ಇದ್ದೀನಿ.
ಈ ಕಾಳಿನಿಂದ ಹಿಂಡಿ ತೆಗೆದಿದ್ದ ನೀರನ್ನು ಸಾರಿಗೆ ಹಾಕ್ತಾಯಿದ್ದೀನಿ. ಉಪ್ಪೇನಾದರೂ ಕಡಿಮೆ ಇದ್ದರೆ ಈಗ ಹಾಕ್ಕೋಬೋದು. ಹುಳಿ ಬೇಕು ಅನಿಸಿದರೆ ಸ್ವಲ್ಪ ಹುಣಸೆ ಹಣ್ಣನ್ನು ಕಿವುಚಿ ಅದ್ರ ರಸ ಹಾಕ್ಬೋದು. ಇದು ಚೆನ್ನಾಗಿ ಕುದಿಬೇಕು. ಕೆಲವು ಸಾರಿ ಈ ಸಾರಿಗೆ ಹುಳಿ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಊಟ ಮಾಡ್ಬೇಕಾದ್ರೆ ನಿಂಬೆ ರಸ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಬಾಣಲಿ ಕಾಯಲಿಕ್ಕಿಟ್ಟು ಅದಕ್ಕೆ 1 ಸ್ಪೂನ್ನಷ್ಟು ಎಣ್ಣೆ ಹಾಕಿ ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಅವೆರಡು ಸ್ವಲ್ಪ ಚಟಪಟ ಅಂದಮೇಲೆ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ತೀನಿ. ಈಗ ಇದಕ್ಕೆ ಒಂದು 10 ಎಸ್ಲಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಬಾಡಿದ ಮೇಲೆ ಇದನ್ನು ಸಾರಿಗೆ ಹಾಕಬೇಕು. ಈಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಕುದೀತಿರೋ ಸಾರಿಗೆ ಹಾಕ್ತಾಯಿದ್ದೀನಿ. ಈ ಸಾರಿಗೆ ಈ ಥರ ಅರ್ಧ ಬರ್ಧ ಫ್ರೈ ಮಾಡಿರೋ ಈರುಳ್ಳಿದು ಒಗ್ಗರಣೆ ಹಾಕಿದರೆ ಸಾರಲ್ಲಿ ಊಟ ಮಾಡ್ಬೇಕಾದ್ರೆ ಈರುಳ್ಳಿ ಎಲ್ಲ ಹುಳಿ ಉಪ್ಪು ಖಾರ ಹತ್ಕೊಂಡು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ಈರುಳ್ಳಿ ಒಗ್ಗರಣೆ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಒಗ್ಗರಣೆ ಹಾಕಿದ ಮೇಲೆ ಒಂದು ಸಾರಿ ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡಿದರೆ ಸಾರು ರೆಡಿ ಆಯಿತು. ಈಗ ಮತ್ತೆ ಸಣ್ಣ ಬಾಣಲಿನ ಕಾಯಲಿಕ್ಕಿಟ್ಟು ಅದಕ್ಕೆ 1 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಇದು ಸ್ವಲ್ಪ ಚಟಪಟ ಅಂದಮೇಲೆ ಒಂದೇ ಒಂದು ಮೆಣಸಿನ್ಕಾಯಿನ ಸೀಳಿ ಇದಕ್ಕೆ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಒಂದು 4 ಎಸ್ಲು ಕರ್ಬೇವಿನ ಸೊಪ್ಪು. ನಮ್ಮ ಸೌತ್ ಇಂಡಿಯನ್ ಸಾರುಗಳಲ್ಲಿ ಕರ್ಬೇವಿನ ಸೊಪ್ಪು ಇರಲೇಬೇಕು, ಇದ್ರೇ ರುಚಿ. ಇದು 1 ನಿಮಿಷ ಫ್ರೈ ಆದಮೇಲೆ ಇಲ್ಲಿ ಕಾಳು ತೆಗೆದಿಟ್ಟಿದ್ದೀವಲ್ಲ ನೀರನ್ನೆಲ್ಲ ಹಿಂಡಿ, ಆ ಕಾಳನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಜೊತೆಗೆ ಫ್ರೆಶ್ ಆಗಿರೋ ತೆಂಗಿನ ತುರಿ ಸುಮಾರು ಒಂದು 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಹಾಕ್ತಾಯಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದಿಷ್ಟನ್ನು ಚೆನ್ನಾಗಿ ಮಿಶ್ರ ಮಾಡಿ 1 ನಿಮಿಷ ಉರಿಬೇಕು. ಇದು ಚೆನ್ನಾಗಿ ಮಿಶ್ರ ಆದರೆ ಸಾಕು, ಸಾರು ಮತ್ತು ಕಾಳು ಎರಡೂ ರೆಡಿ ಆಯಿತು. ಇದು ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಸೂಪರಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನಮಸ್ತೆ.